ನಮಸ್ತೆ, welcome to YOYO T V Kannada. ಈ ಹಿಂದೆ ಮೈಸೂರಿನಲ್ಲಿ ಕೃಷ್ಣರಾಜ ಒಡೆಯರಿಗಿಂತ ಸಿಎಂ ಸಿದ್ದರಾಮಯ್ಯ ಕೊಡುಗೆ ಜಾಸ್ತಿ ಎಂದು ಯತೀಂದ್ರ ಸಿದ್ದರಾಮಯ್ಯ ಹೇಳಿದ ಬೆನ್ನಲ್ಲೇ ಈಗ ಮತ್ತೆ ಕ್ರೆಡಿಟ್ ವಾರ್ ಶುರುವಾಗಿದೆ. ಅದು ಕೂಡ ಯಾವ ವಿಷಯಕ್ಕೆ ಗೊತ್ತಾ? ಕೃಷ್ಣರಾಜಸಾಗರ ಜಲಾಶಯದ ಇತಿಹಾಸದ ಬಗ್ಗೆ. ಸಚಿವ hc mahadevappa ಅವರು ಕೆಆರ್ಎಸ್ಗೆ ಅಡಿಗಲ್ಲು ಹಾಕಿದ್ದು tipu sultan ಅಂತ ಹೇಳಿದ್ರೆ ಇದಕ್ಕೆ ಸಂಸದ yaduveer wadiyar ಆಕ್ರೋಶ ಅವರ ಹಾಕಿದ್ದಾರೆ. ಇಲ್ಲ ಸಲ್ಲದ ಮಾತು ಬೇಡ, ಸಾಕ್ಷಿ ಕೊಡಿ ಅಂತ ಹೇಳುವ ಮೂಲಕ ಹೊಸ ಚರ್ಚೆಗೆ ನಾಂದಿ ಹಾಡಿದ್ದಾರೆ. ಏನಿದು ಕ್ರೆಡಿಟ್ ವಾರ್, ಯಾರು ಏನ್ ಹೇಳಿದ್ದಾರೆ ಅಂತ ನೋಡೋಣ ಬನ್ನಿ. ಹೌದು, ಸಚಿವ hc mahadevappa ಹೇಳಿಕೆ ಏನು ಅಂತ ನೋಡಿದ್ರೆ tipu sultan ಕನ್ನಂಬಾಡಿ ಕಟ್ಟೋಕೆ ಅಡಿಗಲ್ಲು ಹಾಕಿದ್ರು ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, tipu sultan ಅವರು ದೇವದಾಸಿ ಪದ್ಧತಿ ರದ್ದು ಮಾಡಿದ್ರು, ಶೋಷಿತ ಮಹಿಳೆಯರಿಗೆ ಆಶ್ರಯ ಕೊಟ್ಟಿದ್ರು ಅಂತ ಹೇಳಿದ್ದಾರೆ. ಇನ್ನು ಭಾರತಕ್ಕೆ ರೇಷ್ಮೆ ತಂದಿದ್ದೆ tipu sultan ಅಂತನೂ ಕೂಡ ಹೇಳಿದ್ದಾರೆ. ಬ್ರಿಟಿಷರ ಜೊತೆ ಹೋರಾಟ ಮಾಡಿದ ದೇಶದ ಸೇನಾನಿ ಅಂತ ಹೇಳಿದ್ದಾರೆ. ಇತಿಹಾಸದಲ್ಲಿ ಅಲ್ಪಸಂಖ್ಯಾತರಿಗೆ ಮಾದರಿಯಾಗಿ ತೋರಿಸೋಕೆ ಟಿಪ್ಪು ಇದ್ದಾರೆ ಅಂತ ಹೇಳಿದ್ದಾರೆ. ಈ ಕ್ರೆಡಿಟ್ ವಾರ್ನಲ್ಲಿ ಇನ್ನೂ ಸ್ವಲ್ಪ ಡೀಟೇಲ್ಸ್ ನೋಡಿದ್ರೆ ಕೆಆರ್ಎಸ್ ಗೇಟ್ ಹೆಬ್ಬಾಗಿಲಿನಲ್ಲಿ ಇವುಗಳ ಬಗ್ಗೆ ನಾವು ನೋಡಬಹುದು ಅಂತ ಮಹದೇವಪ್ಪ ಹೇಳಿದ್ದಾರೆ. ಆದರೆ ಸಚಿವ ಮಹದೇವಪ್ಪ ಅವರ ಈ ಹೇಳಿಕೆಗಳಿಗೆ ಸಂಸದ yaduveer wadiyar ತುಂಬಾ ಖಡಕ್ ಆಗಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಕೆಆರ್ಎಸ್ಗೆ tipu sultan ಅಡಿಗಲ್ಲು ಹಾಕಿದ್ರು ಅಂತ ಎಲ್ಲೂ ಸಾಕ್ಷಿ ಇಲ್ಲ, ಸುಮ್ಮನೆ ಇಲ್ಲ ಸಲ್ಲದ ಮಾತು ಬೇಡ, ಇತಿಹಾಸದ ಬಗ್ಗೆ ಮಾತಾಡೋದಾದ್ರೆ ಸರಿಯಾದ ಸಾಕ್ಷಿ ಇಟ್ಕೊಂಡು ಮಾತಾಡಿ ಅಂತ ಸವಾಲ್ ಹಾಕಿದ್ದಾರೆ. ನೀವು ಇತಿಹಾಸವನ್ನ ತಿರುಚುವ ಬದಲು ಉತ್ತಮ ಆಡಳಿತ ನೀಡಿ ಅಂತಾನೂ ಕೂಡ ಯದುವೀರ್ ಟಾಂಗ್ ಕೊಟ್ಟಿದ್ದಾರೆ. ಒಟ್ಟಿನಲ್ಲಿ ರಾಜಕೀಯವಾಗಿ ಮತದಾರರನ್ನ ಓಲೈಸೋಕೆ ಇಂತಹ ಹೇಳಿಕೆ ಕೊಡೋದು ತಪ್ಪು ಅಂತ ಯದುವೀರ್ ಆಕ್ರೋಶ ಅವರ ಹಾಕಿದ್ದಾರೆ. ಸಚಿವರ ಮಾತುಗಳಲ್ಲಿ ರಾಜಕೀಯ ಉದ್ದೇಶ ಇದೆ ಅಂತ ಯದುವೀರ್ ಒಡೆಯರ್ ಹೇಳಿದ್ದಾರೆ. ಒಟ್ಟಿನಲ್ಲಿ ಕೆಆರ್ಎಸ್ ಬಗ್ಗೆ ಶುರುವಾಗಿರೋ ಈ ಚರ್ಚೆ ಸದ್ಯಕ್ಕೆ ಮುಗಿಯೋ ಹಾಗೆ ಕಾಣಿಸ್ತಿಲ್ಲ. ಮತ್ತು ಈಗಾಗಲೇ tipu sultan ಬಗ್ಗೆ ಹಲವಾರು ವಿವಾದಾತ್ಮಕ ವಿವಾದಗಳ ನಡುವೆ ಈ ಕೆಆರ್ಎಸ್ ಕಿಚ್ಚು ಯಾವ ರೀತಿಯಲ್ಲಿ ಟರ್ನ್ ಅಂಡ್ ಟ್ವಿಸ್ಟ್ಗಳು ಮುಂದಿನ ದಿನಗಳಲ್ಲಿ ಬರುತ್ತವೋ ಕಾದು ನೋಡಬೇಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.